ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ರಾಜಯೋಗಿ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸಮರ್ಥ ಸದ್ಗುರು ಶ್ರೀ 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 ಸಾಯಿನಾಥ್ ಮಹಾರಾಜ್ ಕಿ ಜೈ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಏನೇ ಕಷ್ಟ ಇದ್ರೂ, ಎಂಥ ಕಠಿಣ ಪರಿಸ್ಥಿತಿ ಇದ್ರೂ ಸ್ನೇಹಿತರೆ, ಗುರುವಾರದ ದಿನ ನೀವು ಕಲ್ಲುಪ್ಪು ಮತ್ತು ಹಾಗೆಯೇ ನೀವು ಒಂದು ಬಿಳಿ ಪೇಪರನ್ನು ತಗೊಂಡು ಸಾಯಿಬಾಬಾರನ್ನು ನೆನೆದು ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು ಅಂತ ನೀವು ಸಾಯಿಬಾಬಾರನ್ನು ಬೇಡ್ಕೊಂಡು ಈ ಚಿಕ್ಕ ಕೆಲಸ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಒಂಬತ್ತೇ ದಿನದಲ್ಲಿ ಪರಿಹಾರ ಆಗುತ್ತೆ ಸ್ನೇಹಿತರೆ. ಇದನ್ನು ಕಂಟಿನ್ಯೂಸ್ ಆಗಿ ಒಂಬತ್ತು ದಿನ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ಕಳೀತವೆ ಅಂತಲೇ ಹೇಳ್ಬೋದು.
ಶೀಘ್ರ
ಅದರಲ್ಲೂ ಕಲಿಯುಗದಲ್ಲಿ ನಾವು ಎಷ್ಟು ದೇವರುಗಳನ್ನು ಪೂಜಿಸ್ತೀವಿ, ಆದರೆ ಶ್ರೀ ಶಿರ್ಡಿ ಸಾಯಿಬಾಬಾರನ್ನು ಪೂಜಿಸೋದ್ರಲ್ಲಿ ಒಂದು ವಿಶೇಷ ಇದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಬಾಬಾರನ್ನು ಭಕ್ತಿಯಿಂದ ನಾವು ಪೂಜಿಸಿದ್ರೆ ಅಥವಾ ನಾವು ಅವರ ಒಂದು ನಾಮ ಜಪವನ್ನು ಮಾಡಿದ್ರೆ ಸಾಕು, ಎಷ್ಟೋ ಕಷ್ಟಗಳು ದೂರವಾಗಿ ಮನಸ್ಸಿಗೆ ಶಾಂತಿ ಅನ್ನೋದು ದೊರೆಯುತ್ತೆ. ಭಕ್ತರ ಮೇಲೆ ಅವರಿಗೆ ವಿಶೇಷ ಕರುಣಾ ಕಟಾಕ್ಷ ಇದೆ ಸ್ನೇಹಿತರೆ. ಹಾಗಾಗಿ ಭಕ್ತರ ಮೇಲೆ ಅವರಿಗಿರುವ ಕರುಣಾ ಸಾಗರು ನೋಡಿದರೆ ಭಕ್ತರ ಕೋರಿಕೆಗಳಿಗೆ ಬಾಬಾರ ಉತ್ತರಗಳು ಸಮಂಜಸವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಶಿರ್ಡಿ ಸಾಯಿಬಾಬಾರನ್ನ ತಮ್ಮ ಭಕ್ತರ ಕಷ್ಟಗಳನ್ನು ಹೋಗಲಾಡಿಸಲು ಕೆಲವು ಸಲಹೆಗಳನ್ನು ನೀಡ್ತಾ ಇರ್ತಾರೆ. ಅದರಲ್ಲೂ ಇದು ಒಂದು ಕಲ್ಲುಪ್ಪಿನಿಂದ ನಾವು ಗುರುವಾರ ಮಾಡಿಕೊಳ್ಳುವಂಥ ಈ ಉಪಾಯವನ್ನು ಸಾಯಿಬಾಬಾರು ಹೇಳ್ಕೊಟ್ಟಿದ್ದಾರೆ. ಈ ಉಪಾಯವನ್ನು ಮಾಡೋದ್ರಿಂದ, ಅದರಲ್ಲೂ ನಾವು ಗುರುವಾರದ ದಿನ ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಏನೇ ಕಷ್ಟ ಇದ್ದರೂ, ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಅತಿ ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ಈ ಪ್ರಯತ್ನ ಮಾಡ್ಬೋದು ಸ್ನೇಹಿತರೆ. ಒಳ್ಳೆಯ ಜಾಬ್ಗೋಸ್ಕರ ಮಾಡ್ಬೋದು, ಮಕ್ಕಳು ಚೆನ್ನಾಗಿ ಓದಬೇಕು ಅಂತಲೂ ಮಾಡ್ಬೋದು, ಮದುವೆಗೋಸ್ಕರ ಮಾಡ್ಬೋದು, ಮಕ್ಕಳು ಆಗಬೇಕು ಅನ್ನೋರು ಕೂಡ ಈ ಪ್ರಯತ್ನನ ಮಾಡ್ಬೋದು. ಹಾಗೆಯೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಯಾಕೋ ಪ್ರಮೋಷನ್ನೇ ಆಗ್ತಾ ಇಲ್ಲ ಅನ್ನೋರು ಪ್ರಮೋಷನ್ಗೋಸ್ಕರನೂ ಈ ರೆಮಿಡಿನ ಮಾಡ್ಕೊಬೋದು. ಒಳ್ಳೆಯ ಪಾರ್ಟ್ನರ್ ಸಿಗಬೇಕು ಅಂತನೂ, ಇನ್ನು ಗಂಡ ಹೆಂಡತಿ ಬಾ ತುಂಬಾ ಜಗಳ ಆಡ್ತಾ ಇದೆ, ಅದನ್ನು ಕಂಟ್ರೋಲ್ ಮಾಡಬೇಕು ಅಂತನೂ, ಇನ್ನು ಮನೆಯಲ್ಲಿ ಆರ್ಥಿಕ ಸಮಸ್ಯೆಯಿಂದ ತುಂಬಾ ಹಿಂದೆ ಇದ್ದೀರಿ, ತುಂಬಾ ಸಮಸ್ಯೆ ಆಗಿದೆ ಅನ್ನೋರು ಕೂಡ, ಇನ್ನು ನಮ್ಮ ಮನೆಯಲ್ಲಿ ತುಂಬಾ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ ಅಂತನೂ, ಈ ಏನೇ ನಿಮಗೆ ಸಮಸ್ಯೆ ಇದ್ದರೂ ಕೂಡ ಈ ಪರಿಹಾರವನ್ನು ಕಲ್ಲುಪ್ಪಿನಿಂದ ಮಾಡ್ಕೊಳ್ಳೋಂಥ ಪರಿಹಾರವನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಗುರುವಾರದ ದಿನ ಇದೊಂದು ಪ್ರಯತ್ನ ಪಟ್ಟು ನೋಡಿ, ತುಂಬಾ ಈಸಿ ಇದೆ. ಅದರಲ್ಲೂ ಮನೆಯಲ್ಲೇ ಸಿಗುವಂಥ, ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಕಲ್ಲುಪ್ಪಂತೂ ಇದ್ದೇ ಇರುತ್ತೆ, ಇನ್ನು ಬಿಳಿ ಪೇಪರು ಇರುತ್ತೆ. ಹಾಗಾಗಿ ನೀವು ಈ ಪ್ರಯತ್ನನ ಮಾಡಿ. ಯಾಕೆ ಅಂತಂದರೆ ಎಷ್ಟೋ ಕಷ್ಟಗಳು ಪಡ್ತಾ ಇರ್ತೀರ, ಎಷ್ಟೊಂದು ಪ್ರಯತ್ನಗಳು ಮಾಡ್ತಾ ಇರ್ತೀರ, ಅದರಲ್ಲೂ ಇದು ಒಂದು ಪ್ರಯತ್ನ ಅಂತ ಮಾಡಿ. ಯಾಕೆ ಅಂತಂದರೆ ಯಾವುದರಲ್ಲಿ ಯಾವಾಗ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಸಣ್ಣ ಪುಟ್ಟ ಪ್ರಯತ್ನ ಮಾಡ್ತಾನೇ ಇರಬೇಕು, ಆಗ ನಾವು ಯಾವುದೋ ಒಂದರಲ್ಲಿ ನಮಗೆ ಒಳ್ಳೆಯದಾಗತ್ತೆ. ಹಾಗಾಗಿ ಇದು ಕೂಡ ಮನೆಯಲ್ಲೇ ಸಿಗುವಂಥ ಕಲ್ಲುಪ್ಪಿನಿಂದ ಮಾಡೋದ್ರಿಂದ ನಿಮಗೆ ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ನಿಮಗೆ ಇದರ ಪರಿಹಾರ, ಇದರ ರಿಸಲ್ಟ್ ಅನ್ನೋದು ಸಿಗುತ್ತೆ. ವಾರ ಸಾಯಿಬಾಬಾರನ್ನು ನೆನೆದು ನೀವು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಅಥವಾ ರಾತ್ರಿ ಮಲಗೋ ಸಮಯದಲ್ಲಿ, ಈ ಎರಡು ಸಮಯದಲ್ಲಿ ಮಾತ್ರ ಮಾಡಬೇಕು ಸ್ನೇಹಿತರೆ. ಹಾಗಾಗಿ ನೀವು ಬೆಳಗ್ಗೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನೇ ಮಾಡಿದ್ರೂ ಅತಿ ಶೀಘ್ರವಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನೀವು ಈ ರೀತಿಯಾಗಿ ಕಲ್ಲುಪ್ಪು ಒಂದು ಇಡೀ ಆಗಷ್ಟು ಕಲ್ಲುಪ್ಪನ್ನು ತಗೊಂಡು ನೀವು ಒಂದು ವೈಟ್ ಶೀಟು ಪೇಪರನ್ನು ತಗೊಂಡು ನೀವು ಅದರ ಮೇಲೆ ಒಂದು ಇಡೀ ಆಗಷ್ಟು ಕಲ್ಲುಪ್ಪನ್ನು ನೀವು ಅದರ ಮೇಲೆ ಹಾಕಿ, ಇಲ್ಲಿ ಬುದ್ಧ ಹಿಡ್ಕೊಂಡು ಈ ಥರ ಅವ್ರ ಮಡ್ಲಲ್ಲಿ ಕಲ್ಲುಪ್ಪನ್ನು ಹಿಡ್ಕೊಂಡಿದ್ರಲ್ಲ, ಈ ರೀತಿಯಾಗಿ ನೀವು ಆ ಪೇಪರನ್ನು ಹಿಡ್ಕೊಂಡು ಈ ರೀತಿಯಾಗಿ ಕೂತ್ಕೊಬೇಕಾಗತ್ತೆ ಸ್ನೇಹಿತರೆ. ಇದನ್ನು ದೇವ್ರ ಮನೇಲೇ ಮಾಡಬೇಕು ಅಂತ ಏನಿಲ್ಲ, ನೀವು ಯಾವ ಜಾಗದಲ್ಲಿ ಇರ್ತೀರೋ ಅದೇ ಜಾಗದಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅನ್ನೋ ಹಾಗಿದ್ರೆ ಸ್ನಾನ ಎಲ್ಲ ಏನೂ ಬೇಡ, ಹಾಗೇನೇ ಮಾಡ್ಬೋದು. ಹಾಗಾಗಿ ಕಲ್ಲುಪ್ಪನ್ನು ಈ ರೀತಿಯಾಗಿ ಇಟ್ಕೊಬೇಕಾಗತ್ತೆ. ನಿಮ್ಮ ಮಡ್ಲಲ್ಲಿ ನೀವು ಎರಡೂ ಕೈಯಿಂದನೂ ಈ ರೀತಿಯಾಗಿ ಬುದ್ಧ ಹಿಡ್ಕೊಂಡಿದ್ರಲ್ಲ ಆ ರೀತಿಯಾಗಿ ಇಟ್ಕೊಬೇಕಾಗತ್ತೆ. ಮುಚ್ಕೊಂಡು ಬಾಬಾರವರನ್ನ ನೆನೆಸ್ಕೊಳ್ಳಿ, ಬಾಬಾ ನನಗೆ ಒಳ್ಳೇದು ಮಾಡು ಬಾಬಾ ಅಂತ ನೀವು ಬಾಬಾರನ್ನೇ ಒಂದು ಎರಡು ನಿಮಿಷ ಸ್ಮರಣೆ ಮಾಡಬೇಕಾಗತ್ತೆ. ನಂತರ ನೀವು ಕಣ್ಣು ಮುಚ್ಕೊಂಡು ಕೇವಲ ಒಂದು ಐದು ನಿಮಿಷ ನಿಮ್ಮ ಏನು ಕಷ್ಟ ಇದೆ ಕಷ್ಟಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ಯಾವ ರೀತಿಯಾಗಿ ಹೇಳ್ಕೊಬೇಕು ಅನ್ನೋದಾದರೆ, ನಿಮಗೀಗ ಕೆಲಸ ಹುಡುಕ್ತಾ ಇರ್ತೀರ, ಬಾಬಾರನ್ನ ಸ್ಮರಣೆ ಮಾಡ್ತಾ ನನಗೆ ಕೆಲಸ ಸಿಕ್ಕಿದೆ ಅಂತ ಪಾಸಿಟಿವ್ ಆಗಿ ಹೇಳ್ಕೊಬೇಕಾಗತ್ತೆ. ನೀವು ಮನಸ್ಸಲ್ಲೇ ಹೇಳ್ಕೊಳ್ಳಿ. ಇನ್ನು ಮದುವೆ ಆಗ್ತಾ ಇಲ್ಲ ಅನ್ನೋರು ನನಗೆ ಒಳ್ಳೆಯ ಹುಡುಗಿ ಸಿಕ್ಕಿದಾಳೆ, ಒಳ್ಳೆಯ ಹುಡುಗ ಸಿಕ್ಕಿದಾನೆ, ಮದುವೆ ಆಗಿದೆ ಅಂತ, ಅಥವಾ ಮಕ್ಕಳು ಆಗದಿರೋರು ನನಗೆ ಸಂತಾನ ಭಾಗ್ಯ ಆಗಿದೆ ಅಂತ, ಅಥವಾ ನೀವು ಯಾವುದೋ ಒಂದು ಎಕ್ಸಾಮ್ ಬರೀತೀರಾ, ಎಕ್ಸಾಮಲ್ಲಿ ನಾನು ಪಾಸ್ ಆಗಿದ್ದೀನಿ, ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಆ ರೀತಿಯಾಗಿ ಪಾಸಿಟಿವ್ ಆಗಿ ನೀವು ಹೇಳ್ಕೊಬೇಕಾಗತ್ತೆ. ಮನಸ್ಸಲ್ಲೇ ನೀವು ಆ ರೀತಿಯಾಗಿ ನಿಮ್ಗೆ ಏನು ಕಷ್ಟ ಇದೆ ನೋಡಿ, ಆ ಕಷ್ಟ ತೀರಿದೆ ಅನ್ನೋ ರೀತಿಯಾಗಿ ನೀವು ಹೇಳ್ಕೊಬೇಕಾಗತ್ತೆ. ಕಂಟಿನ್ಯೂಸ್ ಆಗಿ ಒಂಬತ್ತು ದಿನ ಮಾಡಬೇಕು ಸ್ನೇಹಿತರೆ. ಈ ಗುರುವಾರ ಶುರು ಮಾಡಿರ್ತೀರ ನೀವು, ಕಂಟಿನ್ಯೂಸ್ ಆಗಿ ಒಂಬತ್ತು ದಿನ ಇದೇ ರೀತಿಯಾಗಿ ನೀವು ಒಂದು ವೈಟ್ ಶೀಟ್ ತೊಗೊಬೇಕು, ಕಲ್ಲುಪ್ಪು ತೊಗೊಬೇಕು. ಈ ರೀತಿಯಾಗಿ ಕೂತ್ಕೊಂಡು ಬಾಬಾರನ್ನು ನೆನೆಸ್ಕೊಂಡು ನೀವು ಏನು ಕಷ್ಟ ಅಂತ ಹೇಳ್ಕೊಂಡಿರ್ತೀರಲ್ಲ, ನನಗೆ ಈ ಕಷ್ಟ ಆಗಿದೆ, ತುಂಬ ದಿನದಿಂದ ಕೆಲಸ ಪ್ರಯತ್ನ ಪಡ್ತಾನೆ ಇರ್ತೀರ, ಕೆಲಸನೇ ಸಿಕ್ಕಿಲ್ಲ, ನನಗೆ ಕೆಲಸ ಸಿಕ್ಕಿದೆ ಅಂತ ಅನ್ಕೊತಾ ಇರ್ತೀರಲ್ಲ, ಅದನ್ನು ನೀವು ಒಂಬತ್ತು ದಿನವೂ ನೀವು ಈ ಪ್ರಯತ್ನನ ಮಾಡ್ತಾನೆ ಇರಬೇಕು. ಪ್ರತಿ ದಿನವೂ ಮಾಡಬೇಕು ಸ್ನೇಹಿತರೆ. ಕಂಟಿನ್ಯೂಸ್ ಆಗಿ ಒಂಬತ್ತು ದಿನ ಮಾಡಬೇಕಾಗತ್ತೆ. ಇನ್ನು ನಂತರ ಕಲ್ಲುಪ್ಪನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಅರಿಯೋ ನೀರಿದ್ದರೆ ಅರಿಯೋ ನೀರಲ್ಲಿ ನೀವು ಕಲ್ಲುಪ್ಪನ್ನು ಬಿಟ್ಬಿಡ್ಬೋದು, ಅದು ತುಂಬಾ ಒಳ್ಳೆಯದು. ಇನ್ನು ಅಕಸ್ಮಾತ್ ನಮಗೀಗ ಕಲ್ಲು ಉಪ್ಪು ಬಿಡೋದಕ್ಕೂ ಅಷ್ಟು ನೀರು ಇಲ್ಲ ಸ್ನೇಹಿತರೆ, ಹರಿಯೋ ನೀರೇ ಇಲ್ಲ. ಹಾಗಾಗಿ ನೀವು ಶಿಂಕಲ್ಲಿ ಅಥವಾ ವಾಶ್ ಬೇಸಿನಲ್ಲಿ ನೀವು ಆ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ನೀವು ನೀರು ಬಿಡಬೇಕು. ಅದು ಪೂರ್ತಿಯಾಗಿ ಹರ್ಕೊಂಡು ಹೋಗ್ಬೇಕು, ಅದುವರೆಗೂ ನೀವು ನೀರು ಬಿಡಬೇಕು. ಈ ರೀತಿಯಾಗಿ ಮಾಡಿ ನೀವು ಕೈ ತೊಳ್ಕೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದ ಆ ಪೇಪರನ್ನು ನೀವು ಯಾವುದಾದ್ರೂ ಗಿಡದ ಕೆಳಗಡೆ ಹಾಕ್ಬೋದಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಬಾಬಾರವರು ನೀವೇನು ಅಂದ್ಕೊಂಡಿರ್ತೀರ ನೋಡಿ, ಆ ಕೆಲಸ ಒಂಬತ್ತೇ ದಿನದಲ್ಲಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ನೀವು ಮಾಡಿ.
ಮಧ್ಯದಲ್ಲಿ ಇದಕ್ಕೇನು ಪೀರಿಯಡ್ಸ್ ಆಯಿತು ಆ ಥರ ಏನೂ ಇಲ್ಲ. ಯಾಕೆ ಅಂತಂದರೆ ನಾವು ಇದನ್ನು ದೇವ್ರ ಮನೇಲಿ ಮಾಡಲ್ಲ. ಹಾಗಾಗಿ ನೀವು ಪ್ರತಿ ದಿನವೂ ಒಂಬತ್ತು ದಿನವೂ ನೀವು ಮಾಡ್ಬೋದು. ಇದಕ್ಕೆ ಯಾವುದೇ ಥರದ ರೂಲ್ಸು ರೆಗ್ಯುಲೇಷನ್ಸ್ ಏನೂ ಇಲ್ಲ. ಆದಷ್ಟು ನೀವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗೋದೇ ಇಲ್ಲ, ನನಗೆ ಬೆಳಗ್ಗೆ ತುಂಬಾ ಕೆಲಸ ಇದೆ, ಈಗ ಮಕ್ಕಳಿಗೆ ಎಕ್ಸಾಮ್ ಇದೆ, ಓದಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅಂತ ಈ ಥರ ಪ್ರಾಬ್ಲಮ್ಸ್ ಇರೋರು ನೀವು ಸಾಯಂಕಾಲ ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಊಟ ಎಲ್ಲ ಆಗಿ ಇನ್ನೇನು ಮಲಗ್ತಿರಲ್ಲ, ಆ ಸಮಯದಲ್ಲಿ ನೀವು ಯಾವುದೋ ಒಂದು ಸೋಫಾ ಮೇಲೋ ಒಂದು ಚೇರ್ ಮೇಲೋ ಅಥವಾ ಒಂದು ಚಾಪೆ ಹಾಕ್ಕೊಂಡು ಕೂತ್ಕೊಂಡು ನೀವು ಆವಾಗಲೂ ಕೂಡ ಸಾಯಿ ಬಾಬಾರನ್ನು ನೆನೆಸ್ಕೊಂಡು ಒಂದು ಎರಡು ನಿಮಿಷ ಬಾಬಾರನ್ನೇ ನೆನೆಸ್ಕೊಳ್ಳಿ. ನಂತರ ನಿಮ್ಮ ಏನು ಕಷ್ಟ ಇದೆ ಅದನ್ನು ತೀರಿದೆ ಅನ್ನೋ ರೀತಿಯಾಗಿ, ಅಂದರೆ ಆಗಿದೆ, ನನಗೆ ಈಗ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ಮದುವೆ ಆಗಿದೆ, ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ಅಥವಾ ನಾನು ಎಕ್ಸಾಮಲ್ಲಿ ನನಗೆ ನಿಮಗೆಷ್ಟು ಮಾರ್ಕ್ಸ್ ಬೇಕು ಅಂದಿದ್ದೀರ ಅಷ್ಟು ನನಗೆ ನೈಂಟಿ ಪರ್ಸೆಂಟ್ ಬಂದಿದೆ, ನೈಂಟಿ ಫೈವ್ ಪರ್ಸೆಂಟ್ ಬಂದಿದೆ, ಈ ರೀತಿಯಾಗಿ ನೀವು ಅದನ್ನು ಹೇಳ್ಕೊತ ನೀವು ಸಾಯಿಬಾಬಾರನ್ನು ನೆನೆಸ್ಕೊಂಡು ಒಂದು ಐದು ನಿಮಿಷ ಅದ್ರ ಬಗ್ಗೆನೇ ಫೋಕಸ್ ಮಾಡಿ, ಒಂದು ಐದು ನಿಮಿಷ ಅದನ್ನೇ ನೀವು ಹೇಳ್ಕೊಂಡು ನೀವು ಧ್ಯಾನ ಮಾಡಿ, ಮನಸ್ಸಲ್ಲೇ ನೀವು ಹೇಳ್ಕೊತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಒಂಬತ್ತು ದಿನವೂ ಕಂಟಿನ್ಯೂಸ್ ಆಗಿ ಇದೇ ರೀತಿಯಾಗಿ ಮಾಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಏನು ಅಂದ್ಕೊಂಡಿರ್ತೀರ ಅದು ಆಗತ್ತೆ. ನಿಮ್ಮ ಮನೇಲಿ ಎಷ್ಟು ನೆಗೆಟಿವ್ ಎನರ್ಜಿ ಇತ್ತು ಆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ದೊರೀತಾ ಹೋಗುತ್ತೆ. ನಿಮ್ಮ ಕೆಲಸಗಳು ಅತಿ ಶೀಘ್ರವಾಗಿ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಇದು ಯಾಕೆ ಅಂತಂದರೆ ಒಂದು ಐದು ನಿಮಿಷ ಟೈಮ್ ಅಷ್ಟೇ, ಇದಕ್ಕೆ ತುಂಬಾ ಈಸಿ ಇದೆ. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲೇ ಕಲ್ಲುಪ್ಪು ಸಿಗುತ್ತೆ, ಒಂದು ವೈಟ್ ಶೀಟು ಸಿಗುತ್ತೆ ಸ್ನೇಹಿತರೆ. ಇದಕ್ಕೆ ಒಂದು ಐದು ನಿಮಿಷ ಟೈಮ್ ಬೇಕಷ್ಟೇ. ಇಷ್ಟೆಲ್ಲ ಮಾಡೋದ್ರಿಂದ ನಮ್ಮ ಕಷ್ಟಗಳು ಕಳೆಯುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಎಷ್ಟೆಲ್ಲ ನಾವು ಪ್ರಯತ್ನ ಪಡ್ತಾ ಇರ್ತೀರಿ. ಹಾಗಾಗಿ ನಿಮ್ಮ ಏನು ಕಷ್ಟ ಇದೆ ಅದೆಲ್ಲ ಬಗೆಹರಿಲಿ, ಸಾಯಿಬಾಬಾ ನಿಮ್ಮ ಎಲ್ಲರ ಕಷ್ಟಗಳನ್ನು ತೀರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ಎಲ್ಲ ಬೇಗ ಬಂದು ತಲುಪುತ್ತೆ.